ಸಹಜವಾಗಿ ಪ್ರತಿ ಸಂದರ್ಭಕ್ಕೂ ಆದ್ಯತೆಯಿಂದ ಸ್ಪಂದಿಸ್ತಾ ಇದ್ರಿ ವಿಚಾರ ನಾವು ಕಾನೂನಿನ ಬಲೆ ಅನ್ನ ಕಾನೂನಿನ ಬಲೆ ಅನ್ನೋದು ಕಾನೂನು ಹೇಳಿದ್ರಿ ಕಾನೂನಿನ ಬಲೆ ಏನಿಲ್ಲ ಕಾನೂನು ಬಗ್ಗೆ ನಾವು ಆ ಈ ವಿಚಾರ ಯಾವತ್ತೂ ಇವಾಗ ನಾನು ಮಾಧ್ಯಮ ಅಂತ ಹೇಳ್ಬೋದು ಬಲೆಯನ್ನು ತಪ್ಪಾಗಲ್ಲ ಹಾಗೆ ಕಾನೂನು ಅಂತ ಹೇಳ್ಬೋದು ಕಾನೂನಿನ ಬಲ ಎಲ್ಲ ಅಷ್ಟೇ ಅನ್ನೇನು ಬೇರೆ ಇದೆ ನನಗೆ ಗೊತ್ತಿರೋ ಅಷ್ಟೇ ನೀವೇನು ತೋರಿಸ್ತಾ ಇದ್ದೀರೋ ನಮಗೆ ನಾವು ಅದರಿಂದಲೇ ನಾವು ನೋಡ್ತಾ ಇದ್ದೀವಿ ತಿಳ್ಕೊಳ್ತಾ ಇದ್ದೀವಿ ವಿಚಾರಗಳನ್ನ ತಿಳ್ಕೊಳ್ತಾ ಇದ್ದೀವಿ ಇದರಲ್ಲ ಹತಾಂಕ್ಷ ಒಂದೇನಂತ ಮಾಧ್ಯಮ ಆಗಲಿ ಪೊಲೀಸ್ ಸಿಬ್ಬಂದಿಗಳಾಗಿ ಬಹಳ ಬಹಳ ಒಂದು ನಿಮ್ಮ ಪ್ರಯತ್ನಗಳನ್ನು ಹಾಗೆ ಪ್ರತ್ಯೇಕ ತುಂಬ ಗೌರವಿಸಬೇಕಾದ ತುಂಬ ಕೆಲಸ ಮಾಡ್ತಾ ಇದ್ದೀನಿ ಅದನ್ನು ಎರಡನೇ ಮಾತೇ ದಿಕ್ಕಿನ ಹೆಚ್ಚಾಗಿ ಮನೆ ಗೊತ್ತಿರೋ ಹಾಗೆ ಇತ್ತೀಚಿನ ನಿಮ್ಮ ಆದೇಶ ನೋಡಿ ನಾವು ಸಿ ಎಂ ಅವರೇ ಹೇಳ್ತಿದ್ದಾರೆ ಇದಕ್ಕೆ ಅದಾದಮೇಲೆ ನನ್ನ ಪ್ರಕಾರ ನಮ್ಮ ಕರ್ನಾಟಕದ ದೊಡ್ಡ ದೊಡ್ಡ ಅದೇ ಒಂದು ಪೊಲೀಸ್ ಬಂದಿದ್ದೇವೆ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದೀರಂತ ನನ್ನ ನನಗೆ ಬೇಕಾಗಿರೋದು ನಾವು ಸಹ ಕಾಮನ್ ಮ್ಯಾನಾಗಿ ಸಿಗ ಕಲಾವಿದರಾಗಿ ಇನ್ನೂ ಬರೆಸೋ ಸಿಗಬೇಕು ನನಗೆ ಬರೋದು ಏನಂತಂದರೆ ನಾವು ಅವ್ರ ಪರ ಇವ್ರ ಪರ ಅಂತ ಮಾತಾಡೋದು ತಪ್ಪಾಗುತ್ತೆ ವಿವಿಧವಾಗಿ ಮಾತಾಡೋದು ತಪ್ಪಾಗುತ್ತೆ ಆ ಫ್ಯಾಮಿಲಿಗೆ ನ್ಯಾಯ ಸಿಗಬೇಕು ಆ ಹೆಣ್ಮಸ್ಗೆ ನ್ಯಾಯ ಸಿಗಬೇಕು ಎಲ್ಲೋ ಪಾಪ ಓಡಾಡಿಕೊಂಡು ಆ ರಸ್ತೆಯಲ್ಲಿ ಅದರಲ್ಲಿ ಬಿಟ್ಟಿದ್ರು ಭಾಳ ಬದುಕಬೇಕಾದ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಗಬೇಕು ಹುಟ್ಟಬೇಕಾಗಿರೋ ಆ ಮಗು ನ್ಯಾಯ ಸಿಗಬೇಕು ಎಲ್ಲದಕ್ಕೂ ಹೆಚ್ಚಾಗಿ ನ್ಯಾಯದ ಮೇಲೆ ಒಂದು ನಂಬಿಕೆ ಉಂಟು ಅಂತ ಇದಕ್ಕೆ ಒಂದು ಒಳ್ಳೆ ನ್ಯಾಯ ಆಗಬೇಕು ಇಷ್ಟು ಹೇಳ್ಬೋದೇ ಬಂತು ನಮಗೆ ನೀವು ತೋರಿಸಿರೋದು ನಮಗೆ ತೋರ್ತು ಏನು ನಾವು ನೋಡ್ತೀವಿ ಇದು ಆ್ಯಕ್ಚುಲಿ ಪ್ರತಿಯೊಂದು ಏನು ವಿಚಾರ ಗೊತ್ತಿ ನಾವೆಂಜಿ ಸ್ಟೇಷನ್ ಆಗಿಲ್ಲ ಯಾರೇನು ಯಾವ ಸ್ಥಾನದಲ್ಲಿ ಏನು ತೋರಿಸ್ತಾ ಇದ್ದೀವಿ ನೋಡ್ತಾ ಇದ್ದೀವಿ ನಾವು ಭಾಳ ಸ್ಪಷ್ಟತೆ ಅಂತ ಹೇಳ್ತಾ ಇದ್ದೀನಿ ಅಫ್ಕೋರ್ಸ್ ಸರ್ ಎವ್ರಿ ಬಡಿ ಇಸ್ ಹಾಡ್ ಗೋಸ್ ಔಟ್ ಟು ದಟ್ ಫ್ಯಾಮಿಲಿ ಆ್ಯಂಡ್ ನಾಟ್ ಓನ್ಲಿ ದಟ್ ಫ್ಯಾಮಿಲಿ ಏನೋ ಸರ್ ಅದೇನೋ ಸರಿ ಕಾಣಿಸ್ತಾ ಇಲ್ಲ ದೋಲ್ ಅಟ್ಮಾಸ್ಫಿಯರ್ ಆ್ಯಂಡ್ ಇದಕ್ಕಿಂತ ಹೆಚ್ಚಾಗಿ ಚಿತ್ರರಂಗಕ್ಕೆ ಒಂದು ನ್ಯಾಯ ಸಿಗಬೇಕಾಗಿದೆ ಸರ್ ಕಾರಣ ಏನಂತಂದರೆ ಯಾವುದೋ ಚಿಕ್ಕ ಚಿಕ್ಕ ವಿಚಾರ ಯಾವ್ದಾವುದೋ ವಿಚಾರಗಳು ನಡೀತಾ ಏನಿದೆ ಚಿಕ್ಕ ಚಿಕ್ಕ ವಿಚಾರಗಳು ನಾನು ಹೇಳ್ತಾ ಹಿಂದೆಯಿಂದ ತಗೋದ್ರು ಪ್ರತಿ ಟೈಮಲ್ಲೂ ಚಿತ್ರರಂಗದಲ್ಲಿ ಎಲ್ಲರೂ ಒಂದು ಬರ್ತಾ ಇರೋದು ಜನ ಬರಲಿಲ್ಲ ಅಂದರೆ ಚಿತ್ರರಂಗ ಸಿನಿಮಾ ಚೆನ್ನಾಗಿಲ್ಲ ಚಿತ್ರರಂಗ ಅದಕ್ಕೆ ಎಲ್ಲಾದ್ರು ಇವಾಗ ನಡೀತಾ ಇರೋ ಸಿಚುವೇಷನ್ನ ನೋಡೋಕ್ಕೆ ಐ ಆಯಿತು ಚಿತ್ರರಂಗಕ್ಕೆ ಒಂದು ಕ್ಲೀನ್ ಚಿಟ್ ಈ ಕಲಾವಿದರು ಪ್ರತಿಯೊಬ್ಬರು ಇಲ್ಲಿ ತುಂಬ ಇದ್ದಾರೆ ಚಿತ್ರರಂಗ ಅಂದರೆ ಒಬ್ಬರು ಇಬ್ಬರು ಬಂದ ಏನಾಗಿದೆ ಎಲ್ಲದಕ್ಕೂ ಒಂದು ತೀರ್ಮಾನ ಸಿಕ್ಕಿ ಕರೆಕ್ಟಾಗಿರೋ ಯಾರು ಆರೋಗ್ಯಗಳು ಅಂತ ಕರೆಕ್ಟಾಗಿ ಯಾವ್ದು ಜನ ತೀರ್ಮಾನ ಮಾಡ್ತಾರೋ ಅದೆಲ್ಲ ಸೇರೋ ಒಂದು ನ್ಯಾಯ ಸಿಕ್ಕಿದಾಗ ಎಲ್ಲದಕ್ಕೂ ನೆಚ್ಚಾಗಿ ಚಿತ್ರರಂಗನ ಅಷ್ಟೇ ಖುಷಿ ಪಡ್ತೀನಿ ಯಾಕಂದರೆ ಆ ಫ್ಯಾಮಿಲಿ ಭಾಗ್ಯ ಎಲ್ಲರಿಗೂ ಒಂದು ನ್ಯಾಯ ಸಿಕ್ಕಿದೆ ಸರಿ ಈಗ ಈ ಒಂದು ಅಲೆ ಇದ್ದಿದೆ ಅಂದ್ರೆ ಚಿತ್ರರಂಗದಿಂದ ದರ್ಶನ್ ಅವರನ್ನ ಸಹನ್ ಮಾಡಬೇಕು ಅವರ ಸಿನಿಮಾಗಳು ರಿಲೀಸ್ ಮಾಡಬಾರ್ದು ಒಂದ್ ಕಡೆ ಮತ್ತೆ ಅವರು ಮುಂದಿನ ಈ ಈ ಫೇಸ್ ಆದ ಬಳಿಕ ಬೇರೆ ಯಾವುದೇ ಸಿನಿಮಾಗಳಲ್ಲಿ ನಟಿಸಬಾರ್ದು ಅಂತಕ್ಕಂಥದ್ದು ಒಂದು ಅಲೆ ಇದೆ ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್ ಯಾಕಂದ್ರೆ ನೀವು ಯಾವತ್ತು ದರ್ಶನ್ ಅವ್ರನ್ನ ಕೂಡ ಅಂದ್ರೆ ಇಲ್ಲೂ ಅವ್ರ ಬಗ್ಗೆ ಆಫರ್ನಾರೇ ತೋರ್ಸ್ಕೊಂಡ್ಬಿಡ್ತಾ ಇದ್ರ ನೀವು ಅವ್ರು ಒಟ್ಟೊಟ್ಟಿಗೆ ಇಲ್ಲ ಅಂತಂದ್ರೂ ಕೂಡ ಯಾವತ್ತೂ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ ಹಾಗಾಗಿ ಈ ಬಗ್ಗೆ ಏನ್ ಯಾಕಂದ್ರೆ ಹೇಳ್ತೀನಿ ಕೇಳಿ ನಾವು ಯಾರು ಕಾನೂನಲ್ಲ ನಾವು ಲಾನ್ ಆಗಿರೋದಾಗಿ ನೀವು ಹೇಳಿದ್ರೆ ನೀವು ಹೇಳಿರೋದ್ರೆ ಹುಟ್ಟಿದ ಏನಂದ್ರೆ ಈ ಕೇಸಿಂದ ಹೊರಗಡೆ ಬಂದ್ರೆ ಅಂತ ಹೇಳ್ತಾರೆ ಕೇಸಿಂದ ಹೊರಗಡೆ ಬಂದ್ರೆ ನಿಮಗೆ ಕಾನೂನು ಬರೋದೇ ಇಲ್ಲ ಒಂದಿಲ್ಲ ಅಂದ್ರೆ ಬಾನ್ ಅನ್ನೋದು ಬರೋದಿಲ್ಲ ಸಿ ಪಾಯಿಂಟ್ ಅದ ಬಾನ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಿಮಗೆ ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಹಿಯರ್ ಇಸ್ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಸ್ವಲ್ಪ ಜೂಮ್ ಮಾಡಿ ಹಿರಿಯರ ಎಲ್ಲರೂ ಹೋಗಿ ಒಟ್ಟಡಾಕಿದಾಗ ಏನು ಹೇಳೋಕೆ ಆಗುತ್ತೆ ಅವರಿಗೆ ಸರಿ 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 ಸ್ವಲ್ಪ ಗುಂಡಿ ಮಾಡಿ ಕೆಲವು ವಾರಗಳಿಂದ ಕೆಲವು ತಿಂಗಳ ಹಿಂದೆ ನನ್ನ ಮೇಲೆ ಅಂತ ಇದು ಮಾಡ್ತಾರೆ ಏನಾದ್ರೆ ಪಾಯಿಂಟ್ ಅದಲ್ಲ ಏನು ನ್ಯಾಯ ಅದ್ ಮಾಡಲಿ ಚೇಂಬರ್ ಇರೋದು ಅಲ್ಲಿರುವಂತಹ ಚಿತ್ರರಂಗಕ್ಕೆ ನ್ಯಾಯ ವಿಡ ಇದನ್ನೆಲ್ಲ ಪ್ಯಾನ್ ಅನ್ನೋದು ನಮ್ಮ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಿ ಪ್ರತಿಯೊಬ್ಬರಿಗೂ ಇಚ್ಛೆ ಚೇಂಬರ್ ಅಲ್ಲ ಇರೋಂತ ಹಿರಿಯ ವಿಚಾರ ಬಂದ್ರು ಇದಕ್ಕೆ ಪ್ಯಾನ್ ಅನ್ನೋ ಒಳ್ಳೆ ಇರೋದು ನ್ಯಾಯ ಎಲ್ಲರೂ ರುಚಿನಾಕು ನೋಡ್ತಾ ಇರೋದು ಪೊಲೀಸ್ ಪೊಲೀಸ್ನೋಕೆ ಕೆಲಸ ಮಾಡ್ತಾ ಇದ್ದಾರೆ ನೀವರು ಮದುವೆ ತೆಗೆ ಕೆಲಸ ಮಾಡ್ತಾ ಇದ್ದೀವಿ ನಾಳೆ ಕೋರ್ಟ್ ನೋಡೋದು ಅಲ್ಲೇ ನಡೆಸಿದ್ರು ಅದೇ ಇಂಪಾರ್ಟೆಂಟ್ ಅಂತ ಇದು ತುಂಬ ಸೆಕೆಂಡರಿ ಮೇನ್ ನಮ್ಮೆಲ್ಲರಿಗಿಂತ ನೋವು ಕೊಟ್ಟಂಥ ವ್ಯಕ್ತಿಗಳು ಕುಟುಂಬದ ಹೊರಗಡೆ ಇದ್ದಾರೆ ಅವ್ರಿಗೆ ಕಾನ್ಸಂಟ್ರೇಷನಲ್ಲಿ ಜನರು ಕೂಡ

ಅಷ್ಟೇ ನಾನು ಆದರೆ ಇರಲಿ ಅಂತ ನಾನು ರಿಪೋರ್ಟ್ ಬಂದಾಗ ಅದಲ್ಲ ಅದೇ ಖುಷಿ ಖುಷಿಯಾಗಿ ಮನೆಗೆ ಆಗಿದೆ ಅಂತ ಬಂದಾಗ ಏನು ಮಾಡಬೇಕಾಗಿ ಟ್ರೀಟ್ಕೊಂಡು ಹೋಗ್ಬೇಕಾಗಿ ನಾನಿವಾಗಿ ಜಸ್ಟಿಸ್ ಬೇರೆ ಫ್ರೆಂಡ್ಶಿಪ್ ಬೇರೆ ರಿಲೇಷನ್ಶಿಪ್ ಬೇರೆ ನಾನು ಇವತ್ತಿಂದ ಅಲ್ಲ ನಾನು ಯಾವತ್ತಿಂದ ಯಾರ ಬಗ್ಗೆ ನೀವು ಮಾತಾಡಬೇಕು ನನಗೆ ಬೇಕಾಗಿದೆ ಚಿತ್ರರಂಗದಲ್ಲಿ ಅಂದಾಗ ಈ ಚಿತ್ರರಂಗ ನಾನು ಸೇರ್ಪಡೆಯಾಗಿರೋದ್ರಿಂದ ಚಿತ್ರರಂಗದಲ್ಲಿ ಕಪ್ಪು ಚಿಂತೆ ಬರೋದು ನಮಗೂ ಇಂಟ್ರೆಸ್ಟ್ ಇದೆ ನಮ್ಗೆ ಇಷ್ಟ ಆಗುತ್ತೆ ಇಲ್ಲಿ ತುಂಬ ಜನ ಸೇರಿ ತ್ಯಾಗಗಳನ್ನ ಮಾಡಿ ದುಡಿದಿದ್ದಕ್ಕೆ ಕನ್ನಡ ಚಿತ್ರರಂಗ ಇವತ್ತು ಬಂದಿದ್ದಿದೆ ಎಷ್ಟೋ ವರ್ಷಗಳ ಇತಿಹಾಸ ಇದೆ ಅದು ಒಂದರಿಂದ ಹಸಿರಾಡಾಗ ತಪ್ಪಾಗುತ್ತೆ ಅದಕ್ಕೆ ನಮ್ಮೆಲ್ಲರ ಆದಷ್ಟು ಬೇಗ ಸುಖ ನ್ಯಾಯ ಸಿಗಲಿ ತಿರುತ್ತೆ ನಿಮ್ಮಷ್ಟೇ ಖುಷಿ ನಾವು ಕೊಡ್ತೀವಿ ಅಕಸ್ಮಾತ್ ಆರೋಪಿಗೆ ಆರೋಪಿ ಯಾರು ಅಂತ ಹೇಳೋದಕ್ಕೆ ಜಡ್ಜ್ ಅಂತ ಒಬ್ಬರು ಕೂತ್ಕೊಳ್ತಾರೆ ಅದಕ್ಕೆ ನಾವು ತಲೆ ಬಾಳಬೇಕಾಗುತ್ತೆ ಕರೆಕ್ಟ್ ಇಲ್ಲಿ ಕೂತ್ಕೊಂಡು ನಾವು ಜಡ್ಜ್ ಮಾಡೋದ್ರಲ್ಲಿ ನಮ್ಮ ಚಿರುಳಿ ಅಂತ ಅಂಶ ಇಲ್ಲಿ ನಾನು ಗೊತ್ತಿರೋದು ನಾನು ಕಣ್ಮುಂದೆ ಬರೋದೆ ಆ ಫ್ಯಾಮಿಲಿ ಬರುತ್ತೆ ಸೊ ಎಲ್ಲೋ ಒಂದು ಕಡೆ ನಮಗೆ ಗೊತ್ತಿರೋದಕ್ಕೆ ಯಾರೇ ಆಗಿರಲಿ ಅದು ಹಂಡ್ರೆಡ್ ಪರ್ಸೆಂಟು ಯಾರು ಇರೋದಾಗಿ ಇವರೇ ಅವರಂತ ಹೇಳೋದಕ್ಕೆ ನೀವ್ಯಾರು ಲಭ್ಯ ಸರ್ ಇಡೀ ಕರ್ನಾಟಕ ಸುದೀಪ್ ಅವರನ್ನು ಅಭಿನಯ ಚಕ್ರವರ್ತಿ ಅಂತ ತುಂಬ ಪ್ರೀತಿಯಿಂದ ಗೌರವದಿಂದ ಕಾಣುತ್ತೆ ಬಿಕಾಸ್ ಆಫ್ ನೀವು ಮಾಡಿದಂಥ ಸಿನಿಮಾಗಳು ನಿಮ್ಮ ನಡೆ ನುಡಿ ಎಲ್ಲವೂ ಒಂದು ಮ್ಯಾಟ್ರ್ ಆಗುತ್ತೆ ಆದ್ರೆ ನಿಮಗೆ ಚಿತ್ರದುರ್ಗ ಅಂದಾಗ ಸ್ವಲ್ಪ ಮನಸ್ಸಿಗೆ ಹತ್ತಿರವಾದಂತಹ ಪ್ರದೇಶ ನೀವು ಸಾಮಾಜಿಕ ಕಾರ್ಯಗಳನ್ನು ಅಲ್ಲಿ ಮಾಡಿದ್ದೀರಾ ಹಂಗಾಗಿ ಚಿತ್ರದುರ್ಗದ ಮೂಲದ ವ್ಯಕ್ತಿ ಅವರು ತೆಗೆದುಕೊಂಡಿದ್ದಾರೆ ಒಂದು ಜೀವ ಹುಟ್ಟಿತು ಇಲ್ಲ ಒಂದು ಜೀವ ಹೋಯಿತು ಅಂದಾಗ ಇಂಥ ಊರಲ್ಲಿ ಹುಟ್ಟದೆ ಮಾತ್ರ ಅದನ್ನು ಜಾಸ್ತಿ ಸಂಭ್ರಮಿಸ್ತೀನಿ ಇಲ್ಲ ಇಂಥ ಊರಲ್ಲಿ ಮಾತ್ರ ಹೋಯಿತು ಅಂದರೆ ಅದನ್ನು ಜಾಸ್ತಿ ದುಃಖ ವ್ಯಕ್ತಪಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಸರ್ ನಾನು ಕರ್ನಾಟಕದ ಮೂಲೆ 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 ಮಾಡೋದು ನಾನೇ ಸೇರ್ತೀನಿ ಊರನ್ನ ಮಾಡೋಕ್ಕೇ ಮೊನ್ನೆ ಅಷ್ಟೇ ಒಂದು ಊರಲ್ಲಿ ಹೋದಾಗ ನಾನು ಹೇಳಿದೆ ಅವರು ತುಳುನಾಡು ತುಳುನಾಡು ಅನ್ನಬೇಕೆ ನಾನೇ ಪ್ರೀತಿಯಿಂದ ಅಲ್ಲ ಸರ್ ನಮ್ಗೆ ಹೊರಗಡೆ ಅಂತ ಅದೆಲ್ಲ ಸರ್ ಚಿತ್ರದುರ್ಗ ಊರಾಗಲಿ ಶಿವಮೊಗ್ಗ ಊರಾಗಲಿ ಪ್ರತಿಯೊಂದು ಕರ್ನಾಟಕದಲ್ಲಿರೋ ಊರು ನಮ್ಮ ಪ್ರೀತಿಯಾದಂಥ ಸ್ಥಳ ಇರ್ಬೋದು ಆದರೆ ಕರ್ನಾಟಕದಲ್ಲಿ ಹುಟ್ಟಿರುವಂತ ಪ್ರತಿಯೊಬ್ಬ ವ್ಯಕ್ತಿಯೂ ಕನ್ನಡಿಗ ಅಂತ ಅವ್ರಿಗೆ ಹತ್ರನೇ ಅವ್ರಿಗೆ ಅನ್ಯಾಯ ಆಗಿದ್ಮೇಲೆ ಯಾವ ಊರು ಅಂತ ನೋಡೋಕ್ಕಾಗಲ್ಲ ಸರ್ ಬೇಸ್ಟ್ ಈ ಊರಲ್ಲಿ ಯಾರೇ ಆಗಿದ್ರೆ ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಮ್ಮ ಆಶೆ ಇಲ್ಲ ಸರ್ ಕೊನೆಯದಾಗಿ ಪಬ್ಲಿಕ್ ಲೈಫಲ್ಲಿ ಇರ್ತಕ್ಕಂತಹ ಸೆಲೆಬ್ರಿಟಿಗಳು ಎಸ್ಪೆಷಲಿ ದೊಡ್ಡವರು ಅನ್ಸ್ಕೊಂಡು ತುಂಬ ಜಾಗರೂಕವಾಗಿರ್ಬೇಕಾಗುತ್ತೆ ಅವ್ರು ಏನೇ ಒಂದು ಸ್ಟೆಪ್ ಹಾಕಿದ್ರು ಅವ್ರನ್ನ ಸಾಕಷ್ಟು ಜನ ನೋಡ್ತಾ ಇರ್ತಕ್ಕಂಥ ಕಣ್ಣುಗಳಿರ್ತಾರೆ ಲಕ್ಷಾಂತರ ಕಣ್ಣುಗಳಿಗೆ ಕೊಟ್ಟ ಅಂತ ಕಣ್ಣು ಸೊ ಈ ನಿಟ್ಟಿನಲ್ಲಿ ಒಂದಷ್ಟು ಜನಕ್ಕೆ ಒಂದು ಕಿವಿ ಮಾತಾಡೋದಿಲ್ಲ ಸರ್ ಅದಕ್ಕೆ ನಾನು ತುಂಬ ಚಿಕ್ಕವನು ಸರ್ ನಾಳೆ ಡೈಲಿ ಬೆಳಗ್ಗೆ ತಪ್ಪು ಮಾಡ್ತಾ ಇರ್ತೀನಿ ಒಳ್ಳೆ ಸರಿ ಯಾರು ನಾವು ಸೆಲೆಬ್ರಿಟಿಗಳು ಅಂತ ತಕ್ಷಣ ಮಾತ್ರಕ್ಕೆ ನಾನು ಯಾರು ದೇವರಲ್ಲಾಬಿಟ್ಟು ಅದನ್ನ ಟ್ರೀಟ್ ಮಾಡಬೇಡಿ ಅಂತ ಅನ್ಕೊಂಡು ಬೇಡಿ ನಾವು ಮಾಡೋದೆಲ್ಲ ಸರಿಯೇ ಮಾಡಬೇಕು ಅನ್ನೋದು ಅಂತ ಒಂದು ಪ್ರೆಷರು ನಮ್ಮಲ್ಲಿ ಹಾಕ್ಬಿಡಿ ಯಾಕಂದ್ರೆ ತಪ್ಪುಗಳನ್ನು ಮಾಡೋನೇ ಮನುಷ್ಯ ಶಾಪ್ಗಳು ಕೊಡೋನೇ ಹೀರೋ ಸರ್ ಕಲ್ಯಾಣ ಮುಂದೋಗೋಲ್ಲ ಓಕೆ ಅಲ್ಲ ಸರ್ ಕಲಿಸ್ತೀನಿ ಈಗ ಬೇಡಿಕೆ ಮೇಲೆ ಕಾರ್ತಿಕ್ ಒಂದು ಒಳ್ಳೆ ಕಿವಿ ಮಾತು ಹೇಳಿದ್ರು ಹೀರೋಗಳು ಹೀರೋಗಳು ಅಂತ ಹೀರೋಗಳು ಹೀರೋ ಆಗಬಾರ್ದು ಹೀರೋ ಹೀರೋ ಅನ್ಸುತ್ತೆ ಸರ್ ಚಿತ್ರೋದ್ಯಮಕ್ಕೆ ಏನ್ ನಿಲ್ಲುವ ಅಂತ ದಯವಿಟ್ಟು ಕೇಳ್ಬೇಡಿ ತಗೊಂಡಾಗ ಎಲ್ಲ ನಾವೆಲ್ಲಾರು ಎಷ್ಟು ಜೋಕ್ಸ್ ಆಗಿದ್ದೀವಿ ಅಂದ್ರೆ ಯಾರೋ ಒಬ್ರು ಬರ್ತಾರೆ ನಮ್ಗೆ ಸಿಕ್ಕಾಪಡೆ ಹೊಡಿತಾ ಇದಾರೆ ಇವರು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಇನ್ನೊಬ್ರು ಮನೆಗೆ ಹೋಗ್ತಾರೆ ಅವರಿಗೆ ಸಪೋರ್ಟ್ ಕೇಳ್ತಾರೆ ಅವ್ರ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಫೈನಲ್ ಆಗಿ ಅವರಿಬ್ರು ಒಂದಾಗ್ತಾರೆ ಸಪೋರ್ಟ್ ಮಾಡಿದ್ರು ಗೂಗಲ್ ತರ ಕಾಣಿಸ್ತಾರೆ ಪಾಠ ಮುಗೀತು ನಾವೇನ್ ಮಾಡ್ಬೇಕು ಮನೆಗೆ ಹೋಗ್ಬೇಕು ಚಾನಲ್ ಆನ್ ಮಾಡ್ತಾ ನಿಮ್ ನ್ಯೂಸ್ ನೋಡ್ತಾ ಇರ್ಬೇಕು ಏನೇನ್ ಹೇಳ್ತಾ ಇದ್ರ ಅಂತ ನೋಡ್ಬಿಟ್ಟು ನಾವ್ ಏನೇನ್ ಮಾಡಬಾರ್ದು ಅಂತ ಕಲಿತಾ ಇರ್ಬೇಕು ಇಂಥದ್ರಲ್ಲಿ ನಿಲುವು ನಿಲುವು ಬಾಳಿ ಈ ಹಿಂದೆ ನಟ ಜಗ್ಗೇಶ್ ಅವರನ್ನ ಬ್ಯಾನ್ ಮಾಡಿದಾಗ ಅಣ್ಣ ಅವ್ರ ಒಂದು ಮಾತು ಹೇಳಿದ್ದಾರೆ ದಯವಿಟ್ಟು ಚಿತ್ರರಂಗದಲ್ಲಿ ಬ್ಯಾನ್ ಅಂತಕ್ಕಂಥ ಪದವನ್ನು ಯಾರಿಗೂ ಬಳಸಬೇಡಿ ಏನೇ ಇದ್ರೂ ಮಾತುಕತೆ ಮೂಲಕ ಅಣ್ಣವ್ರು ಹೇಳಿದ್ರು ಪರವಾಗಿಲ್ಲ ವಿರುದ್ಧವಾಗಿ ಮಾತಾಡೋಷ್ಟು ನಾನು ಆಚೆ ಹುಟ್ಟೇ ಇಲ್ಲ ಜಗ್ಗೇಶ್ ಅವರು ನಮ್ಮ ಸಹೋದರರು ಅವ್ರಿಗೆ ನಮ್ಕಿನ್ನ ಚೆನ್ನಾಗಿ ತಿಳುವಳಿಕೆ ಇದೆ ಅಂಡ್ ಇನ್ನೊಂದು ಬ್ಯಾಡ್ಲಿ ಜಾಗದಲ್ಲಿ ಕೈ ಹಾಕಿದ್ರೆ ಏನ್ ಮಾತಾಡ್ಬೇಕು ಹೆಂಗ್ ಎಸ್ಕೇಪ್ ಆಗ್ಬೇಕು ಅಂತ ಅವ್ರಿಗೆ ನಮ್ಕಿನ್ನ ಚೆನ್ನಾಗ್ ಗೊತ್ತಿದ್ದೆ ಸೊ ನಾನು ಬಹಳ ಬಹಳ ಮುಗ್ಧ ಈಗ ಬಿಟ್ರೆ ಮನೆಗೆ ಹೋಗ್ತೀನಿ